ಜೊತೆಗೆ ಕಷ್ಟವ ನೀಗಿಸುವ,
ಕಷ್ಟವ ನೀಗಿಸುವ,
ಜಾತಿ ಭೇದ ಭಾವ ಮಾಡದೆ ಜೊತೆಯಲ್ಲಿ ನಿಂತಿರುವ, ಕೈ ಜೋಡಿಸಿ ಹೊರಟಿರುವ,
ನಮಗೆ ಜೋಡಿಸಿ ನಗುತ್ತಿರುವ,
ಮಲ್ಲಿಕಾರ್ಜುನ ಸಹಕಾರಿ ಸಂಘವು ಬೀಳದೆ ಸಾಗುವ, ಕಲ್ಲು ಬಂಡೆಯ ಹಾಗೆ ಎಂದಿಗೂ ಧೈರ್ಯವ ತೋರುವ, ಬಂಗಾರದಂತ ಮನಸ್ಸಿನ ವೀರ, ಹೊರಕೆರೆಯವರ ಮುತ್ತಿನ ಕುವರ, ವರ್ಣನ ಮನಸ್ಸಿ ನೀನೇ. ಒಂದ್ ನಿಮಿಷ, ಒಂದ್ ನಿಮಿಷ.
ಜೋರು ಬರ್ಲಿ ತಾಕತ್ತು.
ಹಾ, ಓಕೆ, ಒಂದ್ ನಿಮಿಷ. ನಾನು ಬೊಂಬೆ ಅಂತೇನೆ, ನೀವು ಹೇಳೋದಿಂತ ಅನ್ಬೇಕು. ರೆಡಿನಾ? ಮತ್ತೆ ನೀನೇ. Thank you, thank you so much. ಬರ್ಲಿ ಜೋರಾಗಿ ಚಪ್ಪಾಳೆ. ಸೊ ಸರ್, ಕ್ಷಮೆ ಇರ್ಲಿ, ಅದರಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ.
ಪೂರ್ತಿ.